ಜಂಟಿ ಹೋರಾಟಕ್ಕೆ ಇನ್ಕ್ಲಾಬ್ ಇನ್ಕ್ಲಾಬ್. ಎಲ್ಲಿಯವರೆಗೆ ಹೋರಾಟ?
दुनिया के मजदूर, दुनिया के मजदूर।
ಇವತ್ತು ಜಂಟಿ ಸಮಿತಿ ಮತ್ತು ಮುಖ್ಯಮಂತ್ರಿಯವರು ಒಂದು ಸಭೆ ಕರೆದಿದ್ರು ನಮ್ಮ ಬೇಡಿಕೆಗಳ ಹಿನ್ನೆಲೆಯಲ್ಲಿ. ಆಕ್ಚುಲಿ ನಾಳೆ ಐದನೇ ತಾರೀಕಿಗೆ ಬೆಳಗ್ಗೆ ಆರು ಗಂಟೆಯಿಂದ ಮುಷ್ಕರ ನಾವು ಕರೆ ಕೊಟ್ಟಿದ್ದೀವಿ. ಹದಿನೈದು ತಾರೀಕಿಗೆ ನಾವು ನೋಟಿಸ್ ಕೊಟ್ಟಿದ್ದೀವಿ ನಾಲ್ಕು ಕಾರ್ಪೊರೇಷನ್ ಎಂ ಡಿ ಅವರಿಗೆ ಮತ್ತು ಸರ್ಕಾರಕ್ಕೆ, ಮುಖ್ಯಮಂತ್ರಿಯವರಿಗೆ. ಆದರೂ ಕೂಡ ಅವರು ಮಾತುಕತೆ ಮಾಡಿರಲಿಲ್ಲ. ಇವತ್ತು ಮೀಟಿಂಗ್ ಕರೆದು ಮಧ್ಯಾಹ್ನ ಮೀಟಿಂಗ್ ಮಾಡಿ ಮತ್ತೆ ಏನು ಹಿಂದೆ ಏನು ಹೇಳಿದ್ರು, ಹಿಂದಿನ ನಾಲ್ಕನೇ ತಾರೀಕಿನ ಮೀಟಿಂಗಲ್ಲಿ ಏನು ಹೇಳಿದ್ರು ಅದನ್ನೇ ಮತ್ತೆ ಪುನರುಚ್ಚಾರ ಮಾಡಿದ್ದಾರೆ ಮಾನ್ಯ ಮುಖ್ಯಮಂತ್ರಿಯವರು. ಏನಪ್ಪಾ ಅಂದ್ರೆ ಮಾರ್ಚ್ ಇಪ್ಪತ್ತ್ ಮೂರರಿಂದ ಏನು ವೇತನ ಪರಿಷ್ಕರಣೆ ಮಾಡಿದ್ರೆ ಹದಿನೈದು ಪರ್ಸೆಂಟು, ಅದರಿಂದ ನಾಲ್ಕು ವರ್ಷ ಆಗೋವರೆಗೆ ನೀವು ನಮ್ಮ ಹತ್ರ ಬರಬೇಡಿ, ನಿಮ್ಮ ವೇತನ ಪರಿಷ್ಕರಣೆ ನಾವು ಮಾಡ್ಲಿಕ್ಕೆ ಆಗೋದಿಲ್ಲ ಮತ್ತು ಹಿಂದಿನ ಮೂವತ್ತೆಂಟು ತಿಂಗಳ ಅರಿಯರ್ಸ್ ಕೂಡ ಕೊಡ್ಲಿಕ್ಕೆ ಆಗೋದಿಲ್ಲ ಅನ್ನೋ ಮಾತು ಹೇಳಿದ್ದಾರೆ. ಇದರಿಂದ ಸಹಜವಾಗಿ ಕಾರ್ಮಿಕರು ಆಕ್ರೋಶ ಆಕ್ರೋಶಕ್ಕೊಳಗಾಗಿದ್ದಾರೆ. ಸಂಪೂರ್ಣವಾಗಿ ಈ ಒಂದು ಮುಷ್ಕರ ಯಶಸ್ವಿ ಮಾಡಲಿಕ್ಕೆ ಕಾರ್ಮಿಕರು ತುದಿಗಾಲಲ್ಲಿ ನಿಂತಿದ್ದಾರೆ. ಸರ್ಕಾರದ ಒಂದು ಮಾತುಕತೆ ಫಲಪರ ಆಗ್ತಂತ ತಿಳ್ಕೊಂಡು ನಾವೆಲ್ಲರೂ ಕೂಡ ಆಶೆ ಆಶೆ ವ್ಯಕ್ತಪಡಿಸಿದ್ದೇವೆ. ಆದ್ರೆ ಮುಖ್ಯಮಂತ್ರಿಯವರು ಈ ಒಂದು ತಿರುಗುಬಾಣ ಆಗುವಂತ ರೀತಿಯಲ್ಲಿ ಮಾತಾಡಿದ್ದಾರೆ. ಹೀಗಾಗಿ ನಾಳೆ ಬೆಳಗ್ಗೆ ಆರು ಗಂಟೆಯಿಂದ ಮುಷ್ಕರ ಯಶಸ್ವಿಯಾಗಿ ನಡೀತದೆ. ಎಲ್ಲ ಕಾರ್ಮಿಕರು ಕೂಡ ಅವರವ್ರ ಮನೇಲಿ ಇರುವ ಮೂಲಕ ಮುಷ್ಕರ ಯಶಸ್ವಿ ಮಾಡ್ತಾರೆ. ಒಂದೇನಪ್ಪಾ ಅಂದ್ರೆ ನಾವು ಪ್ರಯಾಣಿಕರಲ್ಲಿ ವಿನಂತಿ ಮಾಡ್ತೀವಿ ಮತ್ತು ಅವರಲ್ಲಿ ಕ್ಷಮೆ ಕೇಳ್ತೀವಿ. ಸರ್ಕಾರ ಈ ಒಂದು ಮುಷ್ಕರಕ್ಕೆ ಹೊಣೆ ಇದೆ, ಅದಕ್ಕೆ ಕೂಡ ನೀವು ನಮ್ಮ ಪ್ರಯಾಣಿಕರು ಆ ಕಾರಣಕ್ಕಾಗಿ ನಿಮ್ಮಲ್ಲಿ ನಾವು ಮ- ಆ, ಇದು ಏನು ಕ್ಷಮೆ ಕೇಳ್ತಾ ಈ ಒಂದು ಮುಷ್ಕರಕ್ಕೆ ನೀವು ಕೂಡ ಸಹಕಾರ ನೀಡಬೇಕು ಮತ್ತು ಸರ್ಕಾರದ ಮೇಲೆ ಒತ್ತಡ ತರುವ ಮೂಲಕ ನಮ್ಮ ಬೇಡಿಕೆಗಳನ್ನ ಕೂಡಲೇ ಇತ್- ಇತ್ಯರ್ಥಪಡಿಸಲಿಕ್ಕೆ ಸರ್ಕಾರ ಒತ್ತಡ ತರಬೇಕಂತ ಈ ಸಂದರ್ಭದಲ್ಲಿ ಕೇಳ್ತೀನಿ. ಅದ್ರ ಬಗ್ಗೆ ನಮ್ಗೆ ಯಾವುದೇ ರೀತಿ ಕಾನೂನು ರೀತಿಯಲ್ಲಿ ಯಾವುದೂ ಮಾಹಿತಿ ಇಲ್ಲ. ಏನಂದ್ರೆ ಮುಖ್ಯಮಂತ್ರಿಗಳು ಮಾತುಕತೆ ಕರೆದಿದ್ರು ಅನ್ನೋ ಹಿನ್ನೆಲೆಯಲ್ಲಿ ಆ, ಇವತ್ತು ಮಾತುಕತೆ ಆಗಿದೆ. ಅದು ವಿಫಲ ಆಗಿರೋದ್ರಿಂದ ನಾವು ನಾಳೆ ಏನ್ ನಮ್ದು ನಿರ್ಧಾರಿತ ಮುಷ್ಕರ ಇದೆ, ನಮ್ಮ ಬೇಡಿಕೆ ಈಡೇರಿಕೋರು ಈಡೇರುವವರೆಗೂ ಮುಷ್ಕರ ಮುಂದುವರಿತದೆ. ಸರ್ಕಾರ ಯಾವಾಗ ಕರೆದು ಮಾತಾಡಿ ಬಗೆಹರಿಸ್ತಾರೆ ಅಲ್ಲಿವರೆಗೂ ಮುಷ್ಕರ ಮುಂದುವರಿತದೆ. ಅದ್ರಲ್ಲಿ ಯಾವುದೇ ಮಾತುಕತೆ, ಯಾವುದೇ ಒಂದು ಆ, ಅನುಮಾನ ಇಲ್ಲ. ಮತ್ತು ಎಲ್ಲಾ ನೌಕರರು ಕೂಡ ಅವ್ರ ಮನೆಯಲ್ಲಿ ಇದ್ಕೊಂಡು ಈ ಮುಷ್ಕರ ಯಶಸ್ವಿಗೊಳಿಸ್ತಾರೆ. ಯಾರು ಕೂಡ ಡಿಪೋಗೆ ಬರುದಿಲ್ಲ, ಯಾರು ಕೂಡ ಬಸ್ ಸ್ಟ್ಯಾಂಡಿಗೆ ಬರುದಿಲ್ಲ. ಎಲ್ಲರೂ ಕೂಡ ಮನೇಲಿ ಇದ್ದು ಮುಷ್ಕರ ಯಶಸ್ವಿ ಮಾಡ್ತಾರೆ. ಅದು ಆಡಳಿತ ಸಿಬ್ಬಂದಿ ಇರ್ಬೋದು, ಚಾಲಕರು ಇರ್ಬೋದು, ನಿರ್ವಾಹಕರು ಇರ್ಬೋದು, ತಾಂತ್ರಿಕ ಸಿಬ್ಬಂದಿ ಇರ್ಬೋದು, ಎಲ್ಲರೂ ಕೂಡ ಈ ಮುಷ್ಕರ ಯಶಸ್ವಿ ಮಾಡ್ತಾರೆ. ಈ ಸಂದರ್ಭದಲ್ಲಿ ತಮ್ಮ ಮೂಲಕ ನಾನು ವಿನಂತಿ ಮಾಡ್ತೀನಿ, ಪ್ರಯಾಣಿಕರು ಕೂಡ ಇದಕ್ಕೆ ಸಹಕಾರ ನೀಡಬೇಕು, ಇದನ್ನು ಯಶಸ್ವಿ ಮಾಡ್ಬೇಕಂತ ಕೇಳ್ಕೊಳ್ತೀನಿ.
ತಮ್ಮ ಜೊತೆ ಬೇರೆ ಯಾವ್ದಾದ್ರು ಸಂಘ ಸಂಸ್ಥೆ ಬೇಕಾ ನೀವು ಸಹಕಾರ ನೀಡ್ತಾ ಇದ್ದಾರೆ?
ಎಲ್ಲ ಸಂಘಟನೆಗಳು ಜಂಟಿ ಸಮಿತಿಯಲ್ಲಿ ಆರು ಸಂಘಟನೆಗಳಿದೆ, ಆರು ಸಂಘಟನೆಗಳಿದೆ ಮತ್ತು ಎಲ್ಲ ಕಾರ್ಮಿಕರು ಕೂಡ ಈ ಒಂದು ಮುಷ್ಕರಕ್ಕೆ ಬೆಂಬಲ ಕೊಡ್ತಾರೆ. ಬೇರೆ ಯಾವ ಸಂಘಟನೆಯವರು ಆ ಮುಷ್ಕರ ಬೆಂಬಲ ಕೊಡಂಗಿಲ್ಲ ಅಂತ ಯಾರು ಕೂಡ ಇಲ್ಲ ಅಂತ ಹೇಳಿಲ್ಲ, ಎಲ್ಲರೂ ಕೂಡ ಮುಷ್ಕರ ಬೆಂಬಲ ಕೊಡ್ತಾರೆ. ಮತ್ತು ಕಾರ್ಮಿಕರು ವಿಶೇಷವಾಗಿ, ಯಾಕಂದ್ರೆ ಮಾ- ಕಾರ್ಮಿಕರು ಇವತ್ತು ಬಹಳ ತುದಿಗಾಲಲ್ಲಿ ನಿಂತಿದ್ದಾರೆ ಮುಷ್ಕರ ಮಾಡ್ಲಿಕ್ಕೆ. ಯಾಕಂದ್ರೆ ಇವತ್ತು ಬೆಲೆ ಏರಿಕೆ ಹೆಚ್ಚಾಗಿದೆ, ಕಳೆದ ಮೂವತ್ತೆಂಟು ತಿಂಗಳ ಅರಿಯರ್ಸ್ ಬಂದಿಲ್ಲ ಮತ್ತು ಈ ಕಡೆ ಹತ್ತೊಂಬತ್ತು ತಿಂಗಳ ಅರಿಯರ್ಸ್ ಬಂದಿಲ್ಲ. ಈ ಒಂದು ಕಾರಣದಿಂದ ಕಾರ್ಮಿಕರು ಸ್ವ ಇಚ್ಛೆಯಿಂದ ಮುಷ್ಕರ ಭಾಗವಹಿಸ್ತಾರೆ.
ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯವರು ಮತ್ತು ಆರ್ಥಿಕ ಪ್ರಧಾನ ಕಾರ್ಯದರ್ಶಿಯವರು ಮತ್ತು ಆಡಳಿತ ನಾಲ್ಕು ಎಂ ಡಿ ಅವರು ಮತ್ತು ಹಾಗೂ ನಮ್ಮ ಜಂಟಿ ಹೋರಾಟ ಸಮಿತಿಯವರೊಂದಿಗೆ ಇವತ್ತು ನಡೆದ ಮಾತುಕತೆ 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 ಇವತ್ತು ವಿಫಲವಾಗಿದೆ. ಇವತ್ತು ನಾವು ಈ ಸಂದರ್ಭದಲ್ಲಿ ನಾವು ಹೇಳಬಯಸುವಂತಂದ್ರೆ, ಆರ್ಥಿಕ ಪ್ರಧಾನ ಕಾರ್ಯದರ್ಶಿಯವರು ಸುದೀರ್ಘವಾಗಿ ಆರ್ಥಿಕ ಆರ್ಥಿಕ ಸ್ಥಿತಿಗತಿ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದಾಗ ಮಾನ್ಯ ಮುಖ್ಯಮಂತ್ರಿಗಳು ಅದನ್ನು ಗಮನಿಸಿ ಈ ಸಂಧಾನಕ್ಕೆ ವಿಫಲವಾಗಲು ಮುಖ್ಯ ಕಾರಣವಾಯಿತು.
First first gate city city bus stand bus ಅಂದ್ರಲ್ಲ, ಸಿಟಿ ಬಸ್ ಅಂದ್ರಲ್ಲ.
ಮುಖ್ಯವಾಗಿ ಅಂತಂದ್ರೆ ಕಾರ್ಮಿಕರ ಸ್ಥಿತಿಗತಿ, ಆರ್ಥಿಕ ಸ್ಥಿತಿಗತಿ ಬಗ್ಗೆ ಮಾತಾಡಿ ಕಾರ್ಮಿಕರಿಗೆ ಈ ರೀತಿ ವೇತನ ಪರಿಷ್ಕರಣೆ ಮಾಡಿದರೆ ಸಾಂಸ್ಥಿಕ ಆರ್ಥಿಕ ಹೊಣೆ ಬಹಳ ಆಗುತ್ತದೆ ಅಂತೇಳಿ ಸಿ ಎಂ ಮುಖ್ಯಮಂತ್ರಿ ಅವರಿಗೆ ತಿಳಿಸಿದಾಗ ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿಯವರು ಅದನ್ನು ಅರಿಯದೆ ತಿಳಿಯದೆ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ತಿಳಿಬೇಕು, ನಾವು ಸಾರಿಗೆ ನೌಕ ನೌಕರರು ಸರ್ಕಾರದ ಬೊಕ್ಕಸಕ್ಕೆ ಹೊರೆಯಾಗಲ್ಲ. ನಾವು ನಾವು ಈ ಸಂದರ್ಭದಲ್ಲಿ ಎಲ್ಲಾ ಇಲಾಖೆಗಳಲ್ಲಿ ಸಾರಿಗೆ ನೌಕರರಿಗೆ ವೇತನ ಪರಿಷ್ಕರಣೆ ಮಾಡಿದರೆ ನಮ್ಮ ಸಾರಿಗೆ ನೌಕರರಿಗೆ ಮಾತ್ರ ವೇತನ ಪರಿಷ್ಕರಣೆ ಮಾಡಿಲ್ಲ. ಇವತ್ತು ಇವತ್ತು ಸ್ಥಿತಿಯಲ್ಲಿ ನಾವು ಎಲ್ಲಾ ಇಲಾಖೆಗಳಿಗಿಂತ ನಾವು ಪರಿಶ್ರಮ ಪಟ್ಟು ಹಗಲರಾತ್ರಿ ಕೆಲಸ ಮಾಡತಕ್ಕಂತ ನಮ್ಮ ಸಾರಿಗೆ ಸಂಸ್ಥೆ ಬಹಳ ಅಗತ್ಯ ಅಗತ್ಯ ಸೇವೆ ಇದೆ. ತಮ್ಮ ಸರ್ಕಾರ ಮಾಡಿದ ಶಕ್ತಿ ಯೋಜನೆ ಕೂಡ ಬಹಳ ಅತ್ಯುತ್ತಮವಾಗಿ ನಾವು ಇಂಪ್ಲಿಮೆಂಟ್ ಮಾಡಿದ್ದೇವೆ. ಅದು ಇದಲ್ಲದೆ ನಾವು ಹೇಳಬಯಸ್ತಂತಂದ್ರೆ ಇವತ್ತಿನ ಸಂದರ್ಭದಲ್ಲಿ ಪ್ರಯಾಣಿಕ ದರ ಕೂಡ ಏರಿಸಿದರು ಪ್ರಯಾಣಿಕ ದರ ಕೂಡ ಏರಿಸಿದರು. ಯಾಕಂತಂದ್ರೆ ಒಂದು ನಾಲ್ಕು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ವೇತನ ಪರಿಷ್ಕರಣೆ ದರ ಏರಿಸಿ ಏನಂತ ಹೇಳಿದರು, ಈಗ ಸಾರಿಗೆ ಸಂಸ್ಥೆ ನೌಕರರ ವೇತನ ಪರಿಷ್ಕರಣೆ ಮಾಡಬೇಕಾಗಿದೆ, ಆರ್ಥಿಕ ಡೀಸೆಲ್ ದರ ಹೆಚ್ಚಿಗೆ ಆಗಿದೆ ಅಂತ ಮಾಡಿದರು. ಹಾಗಾದ್ರೆ ಆ ಇವತ್ತಿನ ಸ್ಥಿತಿಯನ್ನು ನಾವು ನೋಡ್ಬೇಕಾದ್ರೆ ಆ ಡಿ ಆ ವೇತನ ಪರಿಷ್ಕರಣೆ ಮಾಡಿದ ದುಡ್ಡಿನಲ್ಲಿ ಅದನ್ನು ವೇತನ ಪರಿಷ್ಕರಣೆ ಆಗಬಹುದು ನಮ್ಮದು. ಆದರೆ ನಾವು ಶಕ್ತಿ ಯೋಜನೆ ಮಾಡ್ತಕ್ಕಂಥ ನಮ್ಮ ದುಡ್ಡು ಕೂಡ ಅದರಲ್ಲಿ ಕೊಟ್ಟರೆ ನಾವು ವೇತನ ಪರಿಷ್ಕರಣೆ ಆಗಬಹುದು. ಈ ಸಂದರ್ಭದಲ್ಲಿ ನಾವು ಹೇಳ ಬಯಸುವಂತಂದ್ರೆ ನಾವು ಎಲ್ಲ ರೈತರು ದುಡಿತಕ್ಕಂಥ ನಾವು ಶ್ರಮಜೀವಿಗಳು ನಾವಿದ್ದೀವಿ. ದಯಮಾಡಿ ಪ್ರಯಾಣಿಕರಿಗೆ ಯಾವುದೇ ತೊಂದರೆ ಆಗಬೇಕಂತೆ ನಾವು ಸುಮಾರು ಹತ್ತೊಂಬತ್ತು ತಿಂಗಳಿಂದ ಸತತವಾಗಿ ನಮ್ಮ ಸಂಧಾನಗಳು ಮಾಡ್ತಿದ್ವಿ. ಆಡಳಿತ ವರ್ಗಕ್ಕೆ ಮತ್ತು ಸರ್ಕಾರಕ್ಕೆ ಸರ್ಕಾರಕ್ಕೆ ನಾವು ಬೇಡಿಕೊಳ್ಳುತ್ತಿದ್ದೀವಿ. ಆದರೆ ಇವತ್ತು ಸರ್ಕಾರ ಇವತ್ತು ಎಚ್ಚೆತ್ತುಕೊಂಡಿಲ್ಲ. ಇವತ್ತು ನಮ್ಮ ಬಗ್ಗೆ ಮಲತಾಯಿ ಧೋರಣೆಯನ್ನು ನೋಡಿದರೆ ಎಲ್ಲ ಇಲಾಖೆಗಳ ವೇತನ ಪರಿಷ್ಕರಣೆ ಮಾಡಿ ನಮ್ಮ ಇಲಾಖೆಗೆ ಮಾಡ್ತಿಲ್ಲ. ಇವನ್ನ ಸ್ಥಿತಿಗತಿಗೆ ಹೋರಾಟಕ್ಕೆ ನಮಗೆ ಒಂದು ಅನುವು ಮಾಡಿಕೊಟ್ಟಿದ್ದಾರೆ. ಸರ್ಕಾರನೇ ಹೊಣೆ ಕಾರಣ, ಇದು ನಮ್ಮ ಕಾರ್ಮಿಕರ ಹೊಣೆ ಅಲ್ಲ ಅಂತ ಹೇಳ್ತೇವೆ. ನಾವು ದಯಮಾಡಿ ತಿಳ್ಕೊಳ್ಳೋದಂದ್ರೆ ಇವತ್ತು ಪ್ರಯಾಣಿಕರಾಗಲಿ ಮತ್ತು ಮಾಧ್ಯಮದವರಾಗಲಿ ಹೆಚ್ಚಿನ ನಮಗೆ ಸಹಕಾರ ಕೊಟ್ಟು ನಾವು ಈ ನಮ್ಮ ಬೇಡಿಕೆಗಳನ್ನು ಸಹಕಾರ ಕೊಡಬೇಕೆಂದು ಮಾಡಿಕೊಡ್ಬೇಕೆಂದು ತಮ್ಮಲ್ಲಿ ಬೆಂಬಲ ಕೊಡಬೇಕಂತ ಹೇಳಿ ಹೇಳಿ ನಮ್ಮಲ್ಲಿ ಹೇಳಿದ ಎರಡು ಮಾತುಗಳು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ನಾವು ಭೀಮರಾವ್ ಯರಗೋಳ್, ಗೌರವಾಧ್ಯಕ್ಷರು, ಅಖಿಲ ಕರ್ನಾಟಕ ಮಹಾಮಂಡಳ ಗೌರವಾಧ್ಯಕ್ಷ.